ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಶಾಶ್ವತ್. ನಾನೊಂದು ಜನಪದ ಗೀತೆ ಹೇಳ್ತಿದ್ದೀನಿ. ಅಲ್ಬೇಡಿ ಅತ್ತನ್ನ ಕೋಲ್ಬೇಡಿ ಕುಣಿದಾನ, ಮೊಸರ್ಬೇಡಿ ಕೆಸರ ತುಳಿದಾನ, ಮೊಸರ್ಬೇಡಿ ಕೆಸರ ತುಳಿದಾನ ಕಂದಯ್ಯ, ಕುಸುಲಾದ ಗೆಜ್ಜೆ ಕೆಸರಾಯ್ತು, ಕುಸುಲಾದ ಗೆಜ್ಜೆ ಕೆಸರಾಯ್ತು. ಹಾವಿನ ಹೆಡೆ ಚಂದ, ಮಾವಿನ ಮಿಡಿ ಚಂದ, ಹಾರ್ಯಾಡಿ ಬರುವ ಗಿಳಿ ಚಂದ, ಹಾರ್ಯಾಡಿ ಬರುವ ಗಿಳಿ ಚಂದ ಕಂದಯ್ಯ, ನೀ ಚಂದ ನಮ್ಮ ಮನಿಗೆಲ್ಲ, ನೀ ಚಂದ ನಮ್ಮ ಮನಿಗೆಲ್ಲ. ಎಲ್ಲಾದರೂ ಇರಲವ್ವ ಹುಲ್ಲಾಗಿ ಬೆಳೆಯಾಲಿ, ನೆಲ್ಲಿ ಬಡ್ಡಿಯಾಗಿ ಚಿಗಿಯಾಲಿ, ನೆಲ್ಲಿ ಬಡ್ಡಿಯಾಗಿ ಚಿಗಿಯಾಲಿ, ನನ್ನ ಕಂದ ಜಯವಂತನಾಗಿ ಬೆಳೆಯಾಲಿ, ಜಯವಂತನಾಗಿ ಬೆಳೆಯಾಲಿ. Thank you friends. ಸಾಹಿತ್ಯ, ನೀನೊಂದು ಪದ್ಯ ಹೇಳು.
ಪುಟಾಣಿ ಪಾಪ ನಮ್ಮನೆ ದೀಪ, ನಗುತ್ತಲೇ ನಿಲ್ತಲೆ ದೇವರ ರೂಪ. ಅಜ್ಜಿ ಅಜ್ಜಿ ನಮ್ಮಜ್ಜಿ, ಊಟಕ್ಕೆ ಕದಲಿ ನಮ್ಮಜ್ಜಿ, ಇಂಗು ಮನ್ಸು ಅಜ್ಜಿ ಮಾಡಿದರೊಂದು ಬಜ್ಜಿ.
ಧನ್ಯವಾದಗಳು.